ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ನವಣೆ ಅಕ್ಕಿಯಿಂದ ಚಕ್ಕುಲಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಬೇಗ ಕೂಡ ಮಾಡ್ಕೋಬೋದು. ಹೇಗೆ ಮಾಡೋದು ಬನ್ನಿ ನೋಡೋಣ. ರೆಸಿಪಿಯನ್ನು ನನ್ನ ವ್ಯೂವರ್ಸ್ ಯಾರು ರಿಕ್ವೆಸ್ಟ್ ಮಾಡಿದರು, ಯಾರು ಅಂತ ಹೆಸರು ನೆನಪಿಲ್ಲ. ಇಲ್ಲಿ ನಾನು ನವಣೆಯನ್ನು ತೊಗೊಂಡಿದ್ದೀನಿ. Foxtail millet ಅಂತಲೂ ಕರೀತಾರೆ. ನೋಡೋದಕ್ಕೆ ಈ ರೀತಿ ಇರುತ್ತೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನವಣೆಯನ್ನು ತೊಗೊಂಡಿದ್ದೀನಿ. ಕಾಲು ಕಪ್ ಆಗುವಷ್ಟು ಹುರಿದಿರುವಂತಹ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ಹುರಿದ್ರೆ ಘಮ್ ಅಂತ ಪರಿಮಳ ಬರುತ್ತೆ. ಇದೆರಡನ್ನು ಸೇರಿಸಿ ಚೆನ್ನಾಗಿ ತೊಳೆದು ನೆನೆಸಿ ಇಡಬೇಕು. ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಉದ್ದು ಜಾಸ್ತಿ ಹೊತ್ತು ತಗೊಳ್ಳಲ್ಲ, ಆದರೆ ನವಣೆ ಸ್ವಲ್ಪ ಜಾಸ್ತಿ ಹೊತ್ತು ತಗೊಳ್ಳುತ್ತೆ. ತುಂಬ ಚೆನ್ನಾಗಿ ವಾಶ್ ಮಾಡಬೇಕು. ನವಣೆಯಲ್ಲಿ ಧೂಳಿರೋ ಸಾಧ್ಯತೆ ಇರುತ್ತೆ. ನೀವು ಯಾವ ಬ್ರ್ಯಾಂಡನ್ನು ತಗೊಳ್ತೀರೋ ಅದ್ರ ಮೇಲೆ ಹೋಗುತ್ತೆ. ಚೆನ್ನಾಗಿ ತೊಳೆದು ಮುಳುಗುವಷ್ಟು ನೀರನ್ನು ಹಾಕಿ ನೆನೆಸಿ ಇಟ್ಕೋಬೇಕು. ನಂತರ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟನ್ನು ಮಾಡ್ಕೋಬೇಕು. ಪೇಸ್ಟು ನಾವು ಉದ್ದಿನ ಹಿಟ್ಟೆಲ್ಲ ತಯಾರು ಮಾಡ್ತೀವಲ್ಲ, ಆ ಹಿಟ್ಟಿನ ಹದಕ್ಕೆ ಇರಬೇಕು. ಇನ್ನೂ ತೆಳುವಾದರೆ ಚಕ್ಕುಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಉದ್ದಿನ ದೋಸೆ ಹಿಟ್ಟೆಲ್ಲ ಮಾಡ್ತೀವಿ, ಇಡ್ಲಿ ಹಿಟ್ಟು, ಆ ಹಿಟ್ಟಿನ ಹದಕ್ಕೆ ಇದು ಇರಬೇಕು. ನಂತರ ಇದಕ್ಕೆ ನಾವು ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೋಬೇಡಿ, ಯಾಕೆಂದರೆ ಚಕ್ಕುಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮಸಾಲೆ ಐಟಮ್ಸ್ನ ಹಾಕ್ತಾಯಿದ್ದೀನಿ. ಜೀರಿಗೆ, ಓಂಕಾಳು, ಇಂಗು ಮತ್ತು ಕೆಂಪು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂತಂದರೆ ಜೀರಿಗೆ, ಓಮು, ಪೆಪ್ಪರ್ ಮತ್ತು ಎಳ್ಳನ್ನು ಕೂಡ ನೀವಿಲ್ಲಿ ಹಾಕ್ಕೋಬೋದು. ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಕೂಡ ಹಾಕ್ಬೋದು. ನಾನು ಹಾಗೆ ಹಾಕಿದ್ದೀನಿ. ಸ್ವಲ್ಪವೇ ಸ್ವಲ್ಪ ಬೆಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಹಾಕೋದ್ರಿಂದ ಹ ಲಘುವಾಗಿ ಹಗುರವಾಗಿ ಚಕ್ಕುಲಿ ಬರುತ್ತೆ. ನಾನಿಲ್ಲಿ ಕೆಂಪು ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ನಿಮಗೆ ಬೇಕು ಅನಿಸಿದ್ರೆ ಕಾಳು ಮೆಣಸಿನ ಪುಡಿಯನ್ನು ಕೂಡ ಇಲ್ಲಿ ಸೇರಿಸ್ಕೋಬೋದು. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಗಟ್ಟಿಯಾಗುವವರೆಗೂ ಇದನ್ನು ಬಿಸಿ ಮಾಡಬೇಕು. ಗಟ್ಟಿಯಾಗಿ ಮುದ್ದೆ ಥರ ಆಗುತ್ತೆ. ಆ ಹಂತಕ್ಕೆ ಬರುವವರೆಗೂ ಇದನ್ನು ತಿರುವುತ್ತಾ ಇರಬೇಕು. ಗಂಟಾಗೋದಕ್ಕೆ ಆದಷ್ಟು ಬಿಡಬೇಡಿ, ಯಾಕೆಂದರೆ ಚಕ್ಕುಲಿಯಲ್ಲಿ ಗಂಟು ಬಂದರೆ ಎಣ್ಣೆಯಲ್ಲಿ ಸಿಡಿಯುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಗಂಟಾಗೋ ಹಾಗೆ ಮಾಡ್ಕೋಬೇಡಿ.
ಈ ರೀತಿ ಮುದ್ದೆಯಾಗಿ ಬರುತ್ತೆ. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಬಿಸಿ ಮಾಡಬೇಕು. ನಂತರ ತಣಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ತಣಿದ ಮೇಲೆ ಇದನ್ನು ಚೆನ್ನಾಗಿ ನಾದಬೇಕು. ಎಲ್ಲೂ ಗಂಟುಗಳಿರಬಾರ್ದು. ಸ್ವಲ್ಪ ಎಣ್ಣೆ ಬೇಕಿದ್ದರೆ ಸೇರಿಸ್ಕೊಂಡು ಚೆನ್ನಾಗಿ ನಾದಿ ಇದನ್ನು ಇಟ್ಕೊಳ್ಳಿ. ಮೇಲೆ ತುಪ್ಪ ಅಥವಾ ಎಣ್ಣೆ ಸವರಿದ ಚಕ್ಕುಲಿ ಒರಳಿಗೆ ಇದನ್ನು ಹಾಕಿ ಚಕ್ಕುಲಿ ಶೇಪನ್ನು ಕೊಡಬೇಕು. ಚಕ್ಕುಲಿಗಳು ರೆಡಿ ಇದೆ. ಈಗ ಕಾದ ಎಣ್ಣೆಯಲ್ಲಿ ಇದನ್ನು ಹೊಂಬಣ್ಣ ಬರುವವರೆಗೂ ನಾವು ಕರಿಬೇಕು. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಳಿ. ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಮಾಡ್ಕೊಳ್ಳಿ, ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕ ಚಿಕ್ಕದಾಗಿ ನೀವು ಇಲ್ಲಿ ಮಾಡ್ಕೋಬೋದು. ನಿಮ್ಮ ಇಷ್ಟ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಳಿ. ಈಗ ಕಾದ ಎಣ್ಣೆಯಲ್ಲಿ ಒಂದೊಂದಾಗಿ ಇದನ್ನು ಹಾಕಿ ಹೊಂಬಣ್ಣ ಬರುವವರೆಗೂ ಕರಿಬೇಕು. ಹಾಕಿದ ತಕ್ಷಣ ನಾವು ತಿರುவோದಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಬಿಡಬೇಕು. ಆಗ ಚಕ್ಕುಲಿ ಅದೇ ಶೇಪಲ್ಲಿ ಇರುತ್ತೆ. ನೀವು ಹಾಕಿದ ತಕ್ಷಣ ತಿರು ತಿರುವಿದ್ರೆ ಅದು ಎಲ್ಲ ಬಿಟ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಇರೋದಿಲ್ಲ. ಸುಲಭವಾಗಿ ನವಣೆ ಚಕ್ಕುಲಿಯನ್ನು ಮಾಡ್ಕೋಬೋದು. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ತುಂಬ ಗರ್ಗರಿ ಆಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹಗುರವಾಗಿರುತ್ತೆ, ಗಟ್ಟಿಯಾಗಂತೂ ಬರೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಎಲ್ಲರ ಜೊತೆಗೆ ಶೇರ್ ಮಾಡಿ. Thank you.